ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಕೇಂದ್ರ ಕಚೇರಿಯಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಮತ್ತು ಕಾರ್ಮಿಕ ಇಲಾಖೆಯ ಸವಲತ್ತುಗಳನ್ನು ಕಾರ್ಮಿಕರ ಮನೆ ಬಾಗಿಲಿಗೆ ತಲುಪಿಸಿದ ಪದಾಧಿಕಾರಿಗಳಿಗೆ ಅಭಿನಂದನಾ ಸಮಾರಂಭ. ಕಾರ್ಮಿಕರ ಏಳಿಗೆಗಾಗಿ ಸರ್ಕಾರದ ಸವಲತ್ತುಗಳನ್ನು ಅವರ ಮನೆ ಬಾಗಿಲಿಗೆ ತಲುಪಿಸಿ ಒಗ್ಗಟ್ಟನ್ನು ಮಾಡುವ ನಿಟ್ಟಿನಲ್ಲಿ ಹೊಸಕೋಟೆ ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಸಂಘದ ಕೇಂದ್ರ ಕಚೇರಿಯಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ವೆಂಕಟೇಶ್ ಅವರ ಅಧ್ಯಕ್ಷತೆಯಲ್ಲಿ ಇಂದು ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಮತ್ತು ಸವಲತ್ತುಗಳನ್ನು ಕಾರ್ಮಿಕರ ಮನೆ ಬಾಗಿಲಿಗೆ ತಲುಪಿಸಿದ ಪದಾಧಿಕಾರಿಗಳಿಗೆ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಸಲ್ಲಿಸುವ ಮುಖಾಂತರವಾಗಿ ಗಣರಾಜ್ಯೋತ್ಸವವನ್ನು ಆಚರಿಸಿ ವಿವಿಧ ಪದಾಧಿಕಾರಿಗಳನ್ನು ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ವೆಂಕಟೇಶ್ ಅವರು ಹಾಗೂ ರಾಜ್ಯ ಗೌರವಾಧ್ಯಕ್ಷರಾದ ಬಸವರಾಜಪ್ಪ, ಗೋವಿಂದಪ್ಪ, ಉಪಾಧ್ಯಕ್ಷರಾದ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿಯಾದ ಶಶಿಕುಮಾರ್, ಕಾರ್ಯದರ್ಶಿಯಾದ ಅನಿಲ್ ಕುಮಾರ್, ಸಂಘಟನಾ ಕಾರ್ಯದರ್ಶಿಯಾದ ನರಸಿಂಹಮೂರ್ತಿ, ಸಂಚಾಲಕರಾದ ಹರೀಶ್, ಖಜಾಂಚಿಯಾದ ಶಶಿಶೇಖರ್, ಸಂಘಟನಾ ಕಾರ್ಯದರ್ಶಿಯಾದ ಎಲ್ ನರಸಿಂಹಮೂರ್ತಿ ಹಾಗೂ ಜಿಲ್ಲಾಧ್ಯಕ್ಷರಾದ ಅರುಣ್, ಉಪಾಧ್ಯಕ್ಷರಾದ ಕಾಂತರಾಜ್, ಕಾರ್ಯದರ್ಶಿ ಕಲ್ಪನಹಳ್ಳಿ ಶಿವಕುಮಾರ್, ಜಿಲ್ಲಾ ಸಂಚಾಲಕರಾದ ದೇವರಾಜ್ ಸೇರಿದಂತೆ ಅಲ್ಪಸಂಖ್ಯಾತ ಘಟಕದ ರಾಜ್ಯಾಧ್ಯಕ್ಷರಾದ ಬಾಬಾಜಾನ್ರವರು ಮತ್ತು ಜಿಲ್ಲಾಧ್ಯಕ್ಷರಾದ ರಿಂಗ್ ಬಾಬು ಸೇರಿದಂತೆ ತಾಲೂಕು ಹಾಗೂ ವಿವಿಧ ಘಟಕಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದು ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿದರು.
ನಮಸ್ಕಾರ. ಈ ದಿನ ನಮ್ಮ ನಾಡಿನ ಜನತೆಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಗಣರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ನಮ್ಮ ನಮ್ಮ ಸಂಘದ ಕಚೇರಿಯಲ್ಲಿ ನಾವೊಂದು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಿ ನಮ್ಮ ಮಹಾತ್ಮ ಗಾಂಧೀಜಿ ಮತ್ತು ನಮ್ಮ ಅಂಬೇಡ್ಕರ್ ಫೋಟೋಕ್ಕೆ ಮಾಲಾರ್ಪಣೆ ಮಾಡೋ ಮುಖಾಂತರ ನಾವು ಆಚರಣೆ ಮಾಡಿ ನಮ್ಮ ಸಂಘಟನೆ ಮುಖಾಂತರ ನಾಡಿನ ಜನ ಜನತೆಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಶುಭಾಶಯಗಳು ಕೋರ್ತಾ ಇದ್ದೀವಿ. ಇವತ್ತು ಗಣರಾಜ್ಯೋತ್ಸವ ದಿನ ನಾವು ಪದಾಧಿಕಾರಿಗಳಿಗೂ ಸದಸ್ಯರಿಗೂ ಆ ಗೌರವ ಗೌರವ ರೀತಿಯಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ಕಾರ್ಮಿಕ ಇಲಾಖೆ ಕಡೆಯಿಂದ ಇಲಾಖೆ ಕಡೆಯಿಂದ ಬರುವಂಥ ಸವಲತ್ತುಗಳು ಪ್ರತಿಯೊಂದು ಕೂಡ ಅವ್ರ ಮನೆಗೆ ಅವ್ರು ತಲುಪುವಂಥ ಒಂದು ಕೆಲಸ ಮಾಡಬೇಕು ಅಂತಂದ್ಬಿಟ್ಟು ನಾವೊಂದು ಈ ನಿಟ್ಟಿನಲ್ಲಿ ನಾವೊಂದು ಎಲ್ಲ ಜನತೆಗೆ ಮತ್ತು ಒಂದು ಕಾರ್ಮಿಕರಿಗೆ ನಾವು ಪ್ರತಿಯೊಬ್ಬರಿಗೂ ಈ ಮೂಲಕ ನಾವು ತಿಳಿಸ್ಬೇಕು ಅಂತಂದ್ಬಿಟ್ಟು ನಾವೊಂದು ಸಭೆ ಸಮೇತ ನಾವೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಹಾಗೂ ನಾವೊಂದು ಏನೇ ಆಗಲಿ ಒಂದು ನಾವು ನಿಜವಾಗಿ ಕಾರ್ಮಿಕರಿಗೆ ನಾವು ಸವಲತ್ತು ತಲುಪಿಸ್ಬೇಕಾದ್ರೆ ಅಂದರೆ ಅದೇನು ಹೇಳ್ತಾರೆ ನೋಡಿ, ಉಚಿತವಾಗಿ ಉಚಿತವಾಗಿ ತಲುಪಿಸ್ಬೇಕು. ಉಚಿತವಾಗಿ ತಲುಪಿಸ್ಪೋ ತಲುಪ್ ತಲುಪೋ ಮುಖಾಂತರ ನಾವು ಕಾರ್ಮಿಕರಿಗೆ ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ರೀತಿಯಲ್ಲಿ ಹೋಗ್ಬೇಕು, ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾವು ಸಂಘಟನೆ ಕೂಡ ನಾವು ಜೈ ಮಹಾನಾಯಕ ಸಂಘಟನೆ ಪದಾಧಿಕಾರಿಗಳು ಹಾಗೂ ಸದಸ್ಯರು ಎಲ್ಲರೂ ಸೇರಿ ಒಂದೇ ಒಂದು ಗುರಿ ಇಟ್ಕೊಂಡು ಹೋಗ್ಬೇಕು. ಯಾವುದೇ ಕಾರಣಕ್ಕೂ ಒಂದು ಅದೇನೋ ಒಳ್ಳೆ ಕೆಲಸ ಕೆಲಸ ಮಾಡೋಕ ಅಂತ ಹೋದರೆ ಅಲ್ಲಿ ಎಲ್ಲೋ ಎಷ್ಟೋ ಬರ್ತದೆ ಅಲ್ಲ ಅಡ ಅಡೆತಡೆಗಳು. ಆ ಅಡೆತಡೆಗಳು ಬರ್ತದೆ, ಏನು ಮಾಡೋಕ್ಕಾಗಲ್ಲ. ಅದನ್ನೆಲ್ಲ ಸ್ವಲ್ಪ ನೋಡಿಕೊಂಡು ಎಲ್ಲರೂ ಅರ್ಥ ಮಾಡ್ಕೊಬೇಕು, ಕಾರ್ಮಿಕರು ಅರ್ಥ ಮಾಡ್ಕೊಬೇಕು, ಸದಸ್ಯರು ಅದಕ್ಕೆ ಅರ್ಥ ಮಾಡ್ಕೊಬೇಕು, ಪದಾಧಿಕಾರಿಗಳು ಅರ್ಥ ಮಾಡ್ಕೊಂಡು ಎಲ್ಲ ಒಂದು ನಿಟ್ಟಿನಲ್ಲಿ ನಮ್ಮೊಂದು ಈ ಕಾರ್ಮಿಕ ಇಲಾಖೆ ಕಡೆಯಿಂದ ಬರುವಂಥ ಸವಲತ್ತುಗಳು ಜನಕ್ಕೆ ತಲುಪುವಂಥ ಕೆಲಸಗಳು ಮಾಡಬೇಕು ಅಂತೇಳಿ ಈ ಮೂಲಕ ನಿಮ್ಮ ಈ ನಿಮ್ಮ ನಿಮ್ಮ ಮೂಲಕ ನಾವು ಕೇಳ್ಕೊತ ಇದ್ದೀವಿ.
ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಸಂಘದ ಕಚೇರಿಯಲ್ಲಿ ಇವತ್ತೇನು ಇಡೀ ದೇಶದಾದ್ಯಂತ ಗಣರಾಜ್ಯೋತ್ಸವವನ್ನು ವಿಜೃ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇರುವಂಥದ್ದು. ಹಾಗಾಗಿ ಅದೇ ರೀತಿಯಾಗಿ ಕೂಡ ನಮ್ಮ ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಇವತ್ತು ಈ ಒಂದು ಗಣರಾಜ್ಯೋತ್ಸವದ ಆಚರಣೆಯಲ್ಲಿ ರಾಜ್ಯಾಧ್ಯಕ್ಷರುಗಳು ಮತ್ತು ಉಪಾಧ್ಯಕ್ಷಗಳ ಒಂದು ಸಮಿತಿಯಲ್ಲಿ ಇವತ್ತು ನಾವು ಒಂದು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಿದ್ವಿ. ಅದೇ ರೀತಿಯಾಗಿ ಈಗಾಗಲೇ ಎಪ್ಪತ್ತಾರನೆಯ ಒಂದು ಗಣರಾಜ್ಯೋತ್ಸವಕ್ಕೆ ಇವತ್ತು ದೇಶದ ಅನೇಕ ಮಹನೀಯರ ಒಂದು ಕೊಡುಗೆಯಿಂದಾಗಿ ಇವತ್ತು ನಮಗೆ ಸ್ವಾತಂತ್ರ್ಯ ದೊರೆತಿರುವುದು. ಮತ್ತೆ ಅದೇ ರೀತಿಯಾಗಿ ಏನು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಹೇಗೆ ನಮಗೆ ಸ್ವಾತಂತ್ರ್ಯವನ್ನ ಪಡೆದುಕೊಂಡವ್ರ ಮೂಲಕ ಈ ದೇಶಕ್ಕೆ ತನ್ನದೇ ಆದಂತ ಒಂದು ದೊಡ್ಡ ಬೃಹತ್ ಆದಂತ ಒಂದು ಸಂವಿಧಾನ ಮತ್ತು ಕಾನೂನು, ಜನರನ್ನ ಹೇಗೆ ನಿಯಂತ್ರಣ ಮಾಡಬೇಕು ಮತ್ತೆ ಏರಿ ಯಾವ ರೀತಿ ನಾವು ಈ ಒಂದು ಕಾನೂನುಗಳನ್ನ ಅಳವಡಿಸ್ಕೊಳ್ಬೇಕು ಅಂತೇಳಿ ಒಂದು ವಿಚಾರಗಳನ್ನ ಮಂಡನೆ ಮಾಡಿ ಇಡೀ ದೇಶದ ಅನೇಕ ಹಿರಿಯ ನಾಯಕರುಗಳು ಮತ್ತೆ ಕಿರಿಯ ನಾಯಕರುಗಳ ಒಂದು ಸಮ್ಮುಖದಲ್ಲಿ ಇವತ್ತು ಸಾವಿರದ ಒಂಬೈನೂರ ಐವತ್ತರಲ್ಲಿ ಐವತ್ತು ಜನವರಿ ಇಪ್ಪತ್ತಾರರಂದು ಇವತ್ತು ನಮ್ಮ ದೇಶದ ಅಧಿಕೃತವಾದಂತ ಒಂದು ದೊಡ್ಡ ಬೃಹತ್ ಲಿಖಿತ ಸಂವಿಧಾನವನ್ನ ಇವತ್ತು ಅಧಿಕೃತವಾಗಿ ಜಾರಿ ಮಾಡಿ ಇವತ್ತು ನಾವು ಇಡೀ ದೇಶದಂತ ಕಾನೂನುಗಳನ್ನ ಪಾಲನೆ ಮಾಡ್ತಾ ಇರುವಂತದ್ದು. ಈ ಒಂದು ಸಂವಿಧಾನದ ಒಂದು ಕೊಡುಗೆಯಲ್ಲಿ ಇವತ್ತು doctor B R Ambedkar Ambedkar ಅವರು ತನ್ನದೇ ಆದಂತ ಒಂದು ಛಾಪನ್ನ ಇಡೀ ರಾಷ್ಟ್ರದಲ್ಲೇ ಮೂಡಿಸಿರುವಂತದ್ದು. ಹಾಗಾಗಿ ಅವರನ್ನ ಇವತ್ತು ನಾವು ಸಂವಿಧಾನ ಶಿಲ್ಪಿ ಮತ್ತು ಸಂವಿಧಾನ ಶಿಲ್ಪಿ ಅಂತ ಹೇಳಿ ಕರೆದು ಇವತ್ತು ಅವರಿಗೆ ಅತ್ಯಂತ ಗೌರವಪೂರ್ವಕವಾಗಿ ಇವತ್ತು ನಾವು ಇಡೀ ದೇಶದಾದ್ಯಂತ ಆಚರಣೆ ಮಾಡ್ತಾ ಇರುವಂತದ್ದು.
ಎಲ್ಲರಿಗೂ ನಮಸ್ಕಾರ. ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು.
ಮಹಾನಾಯಕ ಕಟ್ಟಡ ಕಾರ್ಮಿಕರಿಂದ ನಾಡಿನ ಜನಕ್ಕೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಶುಭಾಶಯಗಳು.
ಎಲ್ಲ ನಾಡಿನ ಜನಕ್ಕೆ ನಮಸ್ಕಾರ. ಇದು ನಮ್ಮ ಮಹಾನಾಯಕ ಕಾರ್ಮಿಕ ಕಟ್ಟಡ ಸಂಘದಿಂದ ಇವತ್ತು ಎಪ್ಪತ್ತ ಆರನೇ ವರ್ಷದ ಶುಭಾಶಯಗಳನ್ನು ಎಲ್ಲರಿಗೂ ತಲುಪಿಸ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಮಜರ್ ಖಾನ್ ಅಂತ, ನನಗೆ ರಿಂಗ್ ಬಾಬು ಅಂತ ಕರೀತಾರೆ. ನಮ್ಮ ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರಿಂದ ಗಣರಾಜ್ಯೋತ್ಸವ ಆಚರಿಸಿದ್ವಿ ಎಪ್ಪತ್ತಾರನೇದು. ಮಹಾನಾಯಕ ಕಟ್ಟಡ ಕಾರ್ಮಿಕರು ನಾವೆಲ್ಲ ಸೇರಿ ಇವತ್ತು ಈ ಕಾರ್ ಈ ಕಾರ್ವಾಯನ್ನು ಆಚರಣೆ ಮಾಡಿದ್ದೀವಿ.
ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಕ್ಷೇಮಾಭಿವೃದ್ಧಿಯ ಸಂಘದ ವತಿಯಿಂದ ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತೇವೆ.